ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಹೇಳ್ರಣ್ಣ, ಸಂಪೂರ್ಣ ಹೆಸರು ಹೇಳ್ರಿ.
ಮಂಟ್ರಿ ಸಾಕಿನ ಕೋಳಿಗುಡ್ಡ.
ಕೋಳಿಗುಡ್ಡ. ಎಷ್ಟು ತಿಂಗಳು ಇದ್ರ ಅಣ್ಣ ಕರುದು?
15 ತಿಂಗಳು ಐತೆ.
15 ತಿಂಗಳು. ಯಾವ ಹೋರಿದ್ರಿ ಅದು ಕರು?
ಉಮ್ರಾಣಿ ಸೊನೆ ಐತಿ.
ಉಮ್ರಾಣಿ ಸೋನೆ ಐತಿ ಅಂತ. ಕೊಂಡ್ ತಂದ್ರೆ ಮನಿದೈತ್ರಿ ಹೋರಿ?
ಮಾಡ್ತದ.
ಕೊಂಡ್ ತಂದ್ರೆ ತರುವಾಗ ಎಷ್ಟಾಗಿತ್ರಿ ಅದು?
ಅದು 75 ಆಗೈತ್ರಿ.
75,000. 2 ತಿಂಗಳಿದ್ದಾಗ ತಂದಿರಣ್ಣ ಹೋರಿ ನೀವು?
5 ತಿಂಗಳು ಇದ್ದಾಗ.
5 ತಿಂಗಳಿದ್ದಾಗ ತಂದಿರಿ. ಪ್ರದರ್ಶನಕ್ಕೆ ಎಲ್ಲಾದರೂ ಓದಿರನ್ರಿ?
ಎಲ್ಲಿ ಕಂಕನೋಡಿಗೆ ಒಂದು ಓದಿದ್ದೇವೆ.
ಹಾಂ, ಎಷ್ಟು ಐತ್ರಿ ನಂಬರಲ್ಲಿ?
ಅಲ್ಲೇ ನಂಬರ್ ಆಗಿದೆ.
ಕಂಕನೋಡಿ ನಂಬರ್ ಆಗಿಲ್ಲ ರೀ.
ಎರಡು ಇರ್ತದೆ.
ಹಾಂ ಹಾಂ ಈಗ ಏನಾದರೂ ಕೊಡಾರ್ದೇರನ್ರಿ ಅಣ್ಣ?
ಹಾಂ, ಕೊಡ್ದೈತಿ.
ಎಷ್ಟು ಹೇಳಿದ್ರಣ್ಣ ಕಿಮ್ಮತ್ತು ರೀ?
ಕಿಮ್ಮತ್ತಿಗೆ 3.5.
3.5 ಲಕ್ಷ ಹೇಳಿದಿರಿ.
ಹಾಂ.
ಹಾಂ ಹಾಂ ಯಾವ ಜಾತಿ ಒಳಗೆ ಬರ್ತೈತ್ರಿ ಅಣ್ಣ?
ಮೋಸ ಕಿಲಾರಿ.
ಕೋಸ ಕಿಲಾರಿ ಜಾತಿ ಒಳಗೆ. ಹಾಂ, ಕೋಸ ಕಿಲಾರಿ ಜಾತಿ ಅಂದ್ರೆ ಏನು ವಿಶೇಷತೆ ಏನೈತ್ರಿ ಅಣ್ಣ ಇದು ಹೋರಿ ಒಳಗೆ?
ಉಮ್ರಾಣಿ ಸೊನೆ ಎತ್ತ ನೋಡ್ಲಾಕ ಆಯ್ತು.
ಹಾಂ ಹಾಂ ಮಾಪದು ಫುಲ್ ಐತ್ರಿ ಅಣ್ಣ ಒಟ್ಟು.
ಹಂಗೈತ್ರಿ.
ಹಾಂ ಹಾಂ ಮೊಬೈಲ್ ನಂಬರ್ ಹೇಳ್ರಣ್ಣ ನಿಮ್ಮದು.
99 01475840.
ಹಾಂ ರೀ.